ಆದ್ರೆ ಯಾರ ಜೊತೆಗೂ ಆದ್ರೆ
ಯಾರು ನೋಡಿದಾಗ್ಲೂ ಬರ್ದೇ ಇರುವಂತ ಭಾವನೆ, ಯಾರು ನೋಡಿದಾಗ್ಲೂ ಬರ್ದೇ ಇರುವಂತ ಈ ಭಾವನೆ ನಿಮ್ಮನ್ನ ನೋಡಿದಾಗ ಬಂತು.
ಇದುವರೆಗೂ ಹೆಣ್ಣು ನೋಡಕ್ ಸುಮಾರಷ್ಟು ಕಡೆ ಹೋಗಿದ್ದೀವಿ, ಆದ್ರೆ ಯಾರನ್ನ ನೋಡಿದಾಗ್ಲೂ ಹುಟ್ಟದೇ ಇರೋ ಭಾವನೆ, ಹುಟ್ಟದೇ ಇರೋ ಈ
ಹುಟ್ಟದೇ ಇರೋ ಈ ಭಾವನೆ, ನನಗೋಸ್ಕರನೇ ಹುಟ್ಟಿದ್ದೀರಾ, ಅದು ಈ ಭಾವನೆ ಅನ್ನೋದು ಬರ್ಬೇಕು.
ಆದ್ರೆ ಯಾರ ಜೊತೆನೂ ಹುಟ್ಟದೇ ಇರೋ ಈ ಭಾವನೆ,
ಯಾರ ಜೊತೆಲೂ ತಪ್ಪಾಗತ್ತೆ, ಯಾರನ್ನ ನೋಡ್ದಾಗ್ಲೂ, ಜೊತೆ ಅಂದ್ರೆ ಜೊತೆಗೆ ಹೋಗ್ಬಿಡ್ತೀರಾ, ಯಾರನ್ನ ನೋಡ್ದಾಗ್ಲೂ,
ಯಾರನ್ನ ಯಾರನ್ನ ನೋಡಿದಾಗ್ಲೂ ಹುಟ್ಟದೇ ಇರೋ ಈ ಭಾವನೆ ನಿಮ್ಮನ್ನ ನೋಡಿದಾಗ ಹುಟ್ಟಿತು.
ಯಾರ ಜೊತೆನೂ ಹುಟ್ಟಿದಾಗ, ಯಾರನ್ನ ನೋಡಿದಾಗ್ಲೂ ಹುಟ್ಟದೇ ಇರೋ ಈ ಭಾವನೆ ನಿಮ್ಮನ್ನ ನೋಡಿದಾಗ ಹುಡ್ತು.
ಯಾರ ಜೊತೆನೂ ಯಾರನ್ನ ನೋಡಿದಾಗ್ಲೂ ಹುಟ್ಟದೇ ಇರೋ ಈ ಭಾವನೆ ನಿಮ್ಮನ್ನ ನೋಡಿದಾಗ ಹುಟ್ಟಿತು.
ಅಲ್ಲೇ ಇದ್ಬಿಡಿ, ಆಮೇಲೆ ನನ್ನ ಜೊತೆಗೆ ಹೋಗಿ ಕೇಳ್ತೀನಿ, ಆವಾಗ ಹೋಗಿ. ಮತ್ತೆ ಎಂತ ಅಯ್ಯೋ, ಹಾಗಂತ ನೀವು ಕೆಲಸ ಮಾಡ್ತೀರಾ ಅಂತ ನಾನು ನಿಮ್ಮನ್ನ ಇಷ್ಟಪಟ್ಟೆ ಅಂತ ತಪ್ಪು ತಿಳ್ಕೊಬೇಡಿ. ನಿಮ್ಮಮ್ಮ ಮಾತನ್ನ, ನಿಮ್ಮಮ್ಮ ಗೃಹಿಣಿ ಅನ್ನೋ ಮಾತನ್ನ ಹೇಳಿದಾಗ ನನಗೆ ನಮ್ಮಮ್ಮನೇ ಕಣ್ಣೆದುರುಗಡೆ ಬಂದ್ರು. ಅದಕ್ಕೆ ನೀವು ತುಂಬಾ ಇಷ್ಟ ಆಗ್ಬಿಟ್ರಿ. ಚಿನ್ನ ಕೊಡೋ ಇದು.
ನೀವು ಸ್ಟೇಜ್ ಮೇಲೆ ಇದ್ದಾಗ ಮಾತಾಡಕ್ ಹೆದರ್ಕೊಂತಿದ್ರಿ, ಆಗ ನಿಮ್ ತಾಯಿ
ಅದು ರಿಪೀಟ್ ಆಗತ್ತೆ. ಅದು ಬೇಡ.
ಅಲ್ವಾ?
ಅದು ತುಂಬಾ ಆಯ್ತು. ಗಾಬರಿ ಆದ್ರೆ
ನಿಮ್ ತಾಯಿ ನಿಮ್ ಬಗ್ಗೆ ಹೇಳುವಾಗ ಒಂದ್ ಮಾತು ಹೇಳಿದ್ರು ಸ್ಟೇಜ್ ಮೇಲೆ.
ಬರೀ ಇಷ್ಟೇ ವಿಷಯಗಳಿಗೆ ನಾನು ನಿಮ್ಮನ್ನ ಇಷ್ಟಪಟ್ಟನ ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು.
ಬರೀ ಇಷ್ಟೇ ವಿಷಯಗಳಿಗೆ ನಾನು ನಿಮ್ಮನ್ನ ಇಷ್ಟಪಟ್ಟನ ಅಂತ ನಿಮ್ಗೆ ಪ್ರಶ್ನೆ ಮೂಡ್ಬೋದು. ನಿಮ್ ತಾಯಿ ನಿಮ್ ಬಗ್ಗೆ ಹೇಳುವಾಗ,
ಸ್ಟೇಜ್ ಮೇಲೆ ಮೈಕ್ನಲ್ಲಿ ನಿಮ್ ತಾಯಿ ನಿಮ್ ಬಗ್ಗೆ ಮಾತಾಡುವಾಗ,
ಸ್ಟೇಜ್ ಮೇಲೆ ಮೈಕ್ನಲ್ಲಿ ನಿಮ್ ತಾಯಿ ನಿಮ್ ಬಗ್ಗೆ ಮಾತಾಡುವಾಗ ಒಂದು ವಿಷಯ ಹೇಳಿದ್ರು, ನನ್ನ ಮಗಳಿಗೆ ಗೃಹಿಣಿಯಾಗೋ ಎಲ್ಲ ಅರ್ಹತೆಗಳು ಇದೆ ಅಂತ.
ಗೃಹಿಣಿ ಆಗೋ, ಗೃಹಿಣಿ ಅಂತ ಅನ್ನಿಸ್ಕೊಳ್ಳೋ.
ಆದ್ರೆ ಆ ವಿಷಯ,
ಆದ್ರೆ ಗೃಹಿಣಿ ಅನ್ನೋ ಪದ, ಗೃಹಿಣಿ ಅನ್ನೋ ಮಾತು,
ಆದ್ರೆ ಗೃಹಿಣಿ ಅನ್ನೋ ಆ ಮಾತು ನನಗೆ ನನ್ನ ತಾಯಿನೇ,
ನನಗೆ ನನ್ನ ಅಮ್ಮನ, ಅಮ್ಮನ ಬೇಡ, ನನಗೆ ನನ್ನ ತಾಯಿನ ನೆನಪು ಮಾಡ್ಬಿಟ್ಟು.
ನನಗೆ ನನ್ನ ತಾಯಿನೇ ನೆನಪು ಮಾಡ್ತಾರೆ.
ಅದಕ್ಕೆ ನೀವಿಷ್ಟ ಆದ್ರಿ.
ಅದಕ್ಕೆ ನೀವು ಇಷ್ಟ ಆದ್ರಿ.
ಅದಕ್ಕೆ ನೀವಿಷ್ಟ ಆದ್ರಿ. ನನಗೆ ನನ್ನ ತಾಯಿನ, ತಾಯಿ ಅನ್ನೋದು ಹೈಲೈಟು, ನೀವು ಅನ್ನೋದು ಹೈಲೈಟು.
ಅದಕ್ಕೆ ನೀವಿಷ್ಟ ಆದ್ರಿ.
ಒಂದ್ಸರಿ ಫ್ಲೋ ಮಾಡ್ಕೊಳ್ಳಿ. ಏಯ್, ಹೊರಗಡೆ ಮಾತಾಡ್ಬೇಡ್ರು ಕೋತಿಗಳ, ಕತ್ತೆಗಳ. ಆಕ್ಷನ್.
ಬರೀ ಇಷ್ಟಕ್ಕೆ ಇವನ್ನ ಇಷ್ಟಪಟ್ಟನ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆಗಳು ಮೂಡ್ಬೋದು. ಆದ್ರೆ ಅವತ್ತು ಸ್ಟೇಜ್ ಮೇಲೆ ಮೈಕಲ್ಲಿ ನಿಮ್ಮ ತಾಯಿ ನಿಮ್ಮ ಬಗ್ಗೆ ಹೇಳುವಾಗ ಒಂದು ಮಾತು ಹೇಳಿದ್ರು, ನನ್ನ ಮಗಳಿಗೆ ಗೃಹಿಣಿ ಆಗೋದಕ್ಕೆ ಎಲ್ಲ, ನನ್ನ ಮಗಳು ಗೃಹಿಣಿ ಆಗೋದಕ್ಕೆ ಎಲ್ಲ ಕೆಲಸಗಳು
ಗೃಹಿಣಿ ಅನ್ನಿಸ್ಕೊಳ್ಳೋದು, ನನ್ನ ಮಗಳು ಗೃಹಿಣಿ.
ಗೃಹಿಣಿ